ಏನಕ್ಕಮ್ಮ ಅಳ್ತಾ ಇದ್ದೀರಿ?
ಸರ್, ನನ್ನ ಮಗ, ನನ್ನ ಗಂಡಿಲ್ಲ ಸರ್, ಗಂಡಿಲ್ಲ, ಮಕ್ಕಳೆಲ್ಲ ಯಾರಿಲ್ಲ ಸರ್. ಅದೊಂದು ಹುಡುಗಿನ ಇಟ್ಕೊಂಡು ಜೀವನ ಮಾಡ್ತೀನಿ ಸರ್. ನಾನು 24 ವರ್ಷದಿಂದ ದುಡ್ದೀನಿ ಸರ್. ದುಡಿದ್ರು ನೋವು ನಿನಗೆ ವಯಸ್ಸಾಗೈತೆ ಅಂತೇಳಿ ತೆಗೆದಾರ ಸರ್ ಹುಡುಗಿ. ಆ ಹುಡುಗಿನ ಇಟ್ಕೊಂಡು ಜೀವನ ಮಾಡ್ತೀನಿ ಸರ್. ನನ್ನ ಮಗಳು ಕೇಳ್ರಿ, ರೋಟ್ರು ಕೇಳ್ರಿ, ನನ್ನ ಮಗಳು ಯಾವ ಪರಿಸ್ಥಿತಿ ಆಗೈತೆ ಅನ್ನೋದು. ಭಾಳ ಕಷ್ಟ ಆಗೈತೆ ಸರ್ ನಮಗೆ.
ಕೆಲಸದಿಂದ ತೆಗ್ದಾಕ 10 ರೂಪಾಯಿ ವಾಪಸ್ ಕೊಡ್ಲಿಲ್ವಾ ನಿಮಗೆ?
ಇಲ್ಲ ಸರ್, ಯಾರು 1 ರೂಪಾಯಿ ಕೊಟ್ಟಲ್ಲ ಸರ್.
ಏನು ಕೊಟ್ಟಿಲ್ಲ, ಹಂಗೆ ಸೀದಾ ಮನೆಗೆ ಹೋಗಿ ಅಂತ 22 ವರ್ಷ ಕೆಲಸ ಮಾಡೋದಕ್ಕೆ ಏನು ಮರ್ಯಾದೆ ಇಲ್ಲ.
ಮನೆಗೆ ಹೋಗಂತ ಹಂಗೆ ಕೊಟ್ಟರು ಸರ್. ಏನಿಲ್ಲ ಸರ್, ಮರ್ಯಾದಿಲ್ಲ.
ಇದನ್ನ ನೀವು ಎಲ್ಲೂ ಹೋಗಿ ಕೇಳಿಲ್ವಾ?
ಇಲ್ಲ ಸರ್, ಹೋಗಿ ಆಫೀಸ್ಗೆ ಹೋಗಿದ್ವಿ, ಅವ್ರು ಏನು ಕೇಳಿಲ್ಲ. DC ಹತ್ರ ಹೋದ್ರಿ, ಏನಿಲ್ಲಮ್ಮ ಹೋಗ್ರಿ ಹೊರಗೆ ಹೋಗ್ರಿ ಅಂದರು. ಆಮೇಲೆ ಅಂಜನಪ್ಪನ ತಕ್ಕೋದ್ವಿ, ಅವ್ರೇನಾದ್ರೆ ಕರ್ಕೊಳಪ್ಪ ಅವ್ರನ್ನ, ಪಾಪ ಇಷ್ಟು ವರ್ಷ ದುಡಿದಾರ ಕರ್ಕ ಅಂದ್ರೆ ಏನು ಮಾಡ್ರಿ ಕರ್ಕಂದ್ರಲ್ಲ. ಅಬ್ಬ ಬಸಂತಣ್ಣ ತಕ್ಕೋದ್ವಿ, ಬಸಂತಣ್ಣ ನೀವು
ಏನು ಅನ್ಯಾಯ ಮಾಡಿದ್ದೀರಿ ನೀವು ಅವನಿಗೆ?
ಏನನ್ನೇ ಮಾಡಲಿಲ್ಲ ಸರ್ ನಾವು. ಏಜ್ ಆಗೈತೆ ಅಂತ ತೆಗ್ದಾರ ನಮ್ಮನ್ನು.
ಏಜ್ ಆಗಿದೆಯಾ ನಿನಗೆ ಅಮ್ಮ?
ಇಲ್ಲ ಸರ್, ಇನ್ನೂ ಏಜ್ ಆಗಿಲ್ಲ ನೋಡ್ರಿ ಸರ್, ಅದ್ರ ಕಣ್ಣಾಗ ಇಲ್ಲೇ ಐತೆ ನೋಡ್ರಿ ಸರ್.
ಹಾಂ, ಆಧಾರ್ ಕಾರ್ಡ್ ಪ್ರಕಾರ ಎಷ್ಟು ವಯಸ್ಸು ನಿಂದು?
53 ಆಗೈತೆ ಸರ್ ನಂದು.
53 ವರ್ಷ.
ಹ್ಞೂ ಸರ್.
ತಗೊಳ್ಳಿ. ಅಲ್ಲಿ ಆಸ್ಪತ್ರೆಯಲ್ಲಿ ನೀವು ಬೇರೆ ಏನಾದರೂ ಕಷ್ಟವನ್ನು ಅನುಭವಿಸಿದ್ರಾ?
ಕಷ್ಟನ ಅನ್ಭವಿಸಿದ್ವಿ ಸರ್, ಭಾಳ ಕಷ್ಟ.
ಏನೇನು ಕೆಲಸ ಮಾಡ್ತಿದ್ರಿ?
ಸರ್? ಕಸ ಹೊಡೆದು, ನೆಲ ಒರೆಸೋದು, ಬಾತ್ರೂಮ್ ತೊಳೆಯೋದು, ಇಂಡೆಂಟ್ ತಂದು ಕೊಡೋದು ಸರ್. ಮತ್ತು ಅವಾಗ ಗ್ಲುಕೋಸ್ ಬಾಟ್ಲಿ ತಂದು ಕೊಡೋದು, ಎಲ್ಲ ಕೆಲಸ ಮಾಡಿದ್ವಿ ಸರ್. ಎಮರ್ಜೆನ್ಸಿ ವಾರ್ಡ್ನಾಗೆಲ್ಲ ಕೆಲಸ ಮಾಡಿದ್ವಿ. ಕರೋನಾ ವಾರ್ಡ 3 ವರ್ಷ ಕಂಟಿನ್ಯೂ ಕೆಲಸ ಮಾಡಿದ್ವಿ ಸರ್. ಕರೋನಾ ವಾರ್ಡ್ ಕಿಟ್ಟಕ್ಕೆಂದು.
ಕರೋನಾದಲ್ಲಿ 3 ವರ್ಷ.
3 ವರ್ಷ ಕಂಟಿನ್ಯೂ ಮಾಡಿದ್ವಿ ಸರ್.
ನೀವೆಲ್ಲರೂ ಕರೋನಾದಲ್ಲಿದ್ದರಾ?
ಹ್ಞೂ ಸರ್, ಕರೋನಾದಾಗಿದ್ದೀವಿ ಸರ್.
ನೀನು ಯಾಕಮ್ಮ ಅಳ್ತಿದ್ದೀರಿ?
ಏನಿಲ್ಲ ಸರ್, ನನಗೆ ಗಂಡು ಮಕ್ಳು ಇಲ್ಲ ಏನಿಲ್ಲ, ಮಗಳ ಮನೆಗಿದ್ದೀನಿ, ಯಾರಿಲ್ಲ ಏನಿಲ್ಲ. ಅದಕ್ಕೆ ಇನ್ನೊಂದು ವರ್ಷ ಕೊಡಿರಿ ಸರ್, ನಿಮಗೆ ನಿಮ್ಮ ಕಾಲಿಗೆ ಬೀಳ್ತೀನಿ ಅಂದರೆ ನೀವು ದೇವ್ರಿದ್ದಂಗೆ ಅಂದರೆ ನಾವೆಲ್ಲಿ ದೇವ್ರದ ಅಲ್ಲದ ದೇವ್ರಿಗೆ ಕೈ ಮುಗ್ಗು, ನಮಗೇನು ಹೇಳ್ತೀನಿ ನೀನು ಕರ್ಕನಲ್ಲ, ಅಲ್ಲಿಂದನೇ ಆರ್ಡ್ರ್ ಬಂದೈತಿ ಅಂದರು. ಇಲ್ಲ ಸರ್, ಹಳೆ ಆಸ್ಪತ್ರೆಗೆ ಎಲ್ಲೆಲ್ಲಿ ಬಂದಿಲ್ಲ ಏನೇನಿಲ್ಲ ಸರ್, ಇದೊಂದು ವರ್ಷ ನಮಗೆ ಕೊಡಿರಿ ಅಂದೆ. ಏ ನಿಮ್ಮನಲ್ಲಿ DCಯಿಂದನೇ ಬಂದೈತಿ ಅಂತಂದರು. ಹಂಗಂದಕ್ಕೆ ಇಲ್ಲ ಸರ್, ಎಲ್ಲಿ ಬಂದ್ರು ಕೊಡು ಅಂದು. ಆಮೇಲೆ DC ಕಡೆಗೆ ಆಕತ್ತಂತೇಳಿ ಎಲ್ಲರ ಹತ್ರ 1200 1200 ಅಂತ ಎಲ್ಲ ಕಡೆಗೆ ಇಸ್ಕೊಂಡೆ ಸರ್.
ಯಾರು?
ನಾಗೇಂದ್ರಪ್ಪ ಸರ್.
ಹ್ಞೂ ಸರ್, DC 1100 ರೂಪಾಯಿ 1100 ರೂಪಾಯಿ ಇಸ್ಕೊಂಡನ್ ಸರ್.
1200 ರೂಪಾಯಿ ಇಸ್ಕೊಂಡ? ಏನಂತ ಹೇಳಿ?
DC ಹ್ಯಾಂಡ್ ಓವರ್ ನಾಕತ್ತಂತಂದೇಳಿ.
ಅಲ್ಲ ಸರ್, ಅಲ್ಲ ಸರ್, ನಿಮಗೆ DC ಕಡೆಗೆ ಆಕತ್ತಂತೇಳಿ ECGಗೆ ದುಡ್ಡು ತಗೊಳ್ರಿ ಅಂತೇಳಿ, ಬಾಪೂಜಿಗೆ 100 ರೂಪಾಯಿ ದುಡ್ಡು ತಗೊಳ್ರಿ ಅಂತೇಳಿ ಎಲ್ಲ ಕಡೆಗೆ 100 100 ರೂಪಾಯಿ ದುಡ್ಡು ಇಸ್ಕೊಂಡು, ಆಮೇಲೆ DC ಕಡೆಗೆ ಆಕತ್ತಂತ ಎಲ್ಲ ಕುಂದಿರ್ಸ್ಕೊಂಡು 1200 ರೂಪಾಯಿ 1200 ರೂಪಾಯಿ 200 ಜನದ ಹತ್ರ ಇಸ್ಕೊಂಡಾರ ಸರ್. ನಾಗರಾಜ್ ಸರ್ ಹೇಳ್ಯಾರ, ಮೇಟ್ರನ್ ಹೇಳ್ಯಾರ, ಮಾರಮ್ಮರು.
1200 ರೂಪಾಯಿ ಇಂಟು 200 ಜನ.
ಎಲ್ಲರ ಹತ್ರ ಇಸ್ಕೊಂಡ್ ಆಮೇಲೆ ಅಲ್ಲ ಸರ್, ECG ಮಾಡ್ಸಕ್ ನಿಮಗೆ DC ಕಡೆ ತಗೊಂತಾರೆ, ಹ್ಞೂ
ಬಡವರ ದುಡ್ಡು ಹತ್ರ ಆ ದುಡ್ಡು ಬಿಟ್ಟಿಲ್ಲ. ಏನಕ್ಕೆ ಇದು 1200 ರೂಪಾಯಿ ನಿಮ್ಮ DC ಕಡೆ ತಗೊಂತಾರೆ ಅಂತ.
ಯಾವಾಗ ತಗೊಂಡಿತ್ತಿದ್ದು?
ಅಯ್ಯೋ, ಈಗೆಲ್ಲ ಒಂದು 7-8 ತಿಂಗಳಾಯ್ತು ಸರ್.
7-8 ತಿಂಗಳಾಯ್ತು. ಈಗ ಯಾಕೆ ಮಿಕ್ಕಿದವರು, ಈಗ ನೀವು 5 ಜನ ಬಿಟ್ಟು ಮಿಕ್ಕಿದವ್ರು ಯಾಕೆ ಕೇಳ್ತಾ ಇಲ್ಲ? ಯಾಕೆ ಸರ್ ದುಡ್ಡು ಇಸ್ಕೊಂಡ್ರಿ ನಮ್ಮನ್ನ ಹಾಕ್ಲಿಲ್ಲ?
ಹಾಂ, ನಮ್ಮನ್ನು ತೆಗೆದು ಬಿಡ್ತಾರೆ, ನಾವ್ಯಾಕೆ ಕೇಳೋಕೆ, ತಿನ್ಲಿ ಬಿಡು.
ತೆಗೆದಾಕ್ಬಿಡ್ತಾರೆ ಅವ್ರನ್ನ ಕೇಳಿದ್ರೆ.
ಹ್ಞೂ ಹ್ಞೂ
ಇಲ್ಲ ಸರ್, ತೆಗ್ದಕ್ಕದನ್ನ ಏಜ್ ಆಗೈತಿ, ನೀವು ಬೇಡ.
ಹಾಂ, ಅಲ್ಲಮ್ಮ, ಈಗ 1200 ರೂಪಾಯಿ ಕೊಟ್ಟಿದ್ದೀರಲ್ಲ, ನಾನು DC ಕಡೆ ತಗೊಳ್ಳಿ ಅಂತ ಕೇಳಿದ್ರೆ ಬೇರೆಯವ್ರು ಯಾಕೆ ಕೇಳ್ತಿಲ್ಲ ಅಂತಿದ್ದೀನಿ ನಾನು.
ಹಂಗ. ಹ್ಞೂ ಸರ್. ಅವ್ರು ಕೇಳಲ್ಲ ಸರ್, ಕೇಳಲ್ಲ.
ಅವ್ರು ಕೇಳಲ್ಲ.
ಮತ್ತೆ ಕೇಳಿದ್ರೆ ನಮ್ಮನೇಲಿ ಕೆಲ್ಸಕ್ಕೆ ತೆಗಿತಾರೆ, ಕೇಳೋದೇ ಇಲ್ಲ.
ಹ್ಞೂ ಹ್ಞೂ ಏನೇನು ಮಾಡಿದ್ರೆ ಕೆಲಸದಿಂದ ತೆಗಿತಾರೆ ನಾಗೇಂದ್ರಪ್ಪ?
ಏನಿಲ್ಲ ಸರ್, ನೀವು ಬರೇ ಸುಮ್ಮನೆ ದುಡ್ಡು 50,000 ಅಷ್ಟು ಇಸ್ಕೊಳೋದು ಬೇರೆಯವ್ರ ಹತ್ರ, ನಮ್ಮನ್ನು ತೆಗ್ದಾಕೋದು. ನಮ್ಮ ಇದಕ್ಕೆ 5,000 70,000 ಇಸ್ಕೊಂಡು ಇವ್ರು ತಗೊಳೋದು.
ಕೆಲಸ ಸೇರ್ಕೊಂಡು
ಓ, ನಿಮ್ಮನ್ನು ತೆಗೆದಾಕೋದು, ಹೊಸಬ್ರನ್ನ ರಿಕ್ರೂಟ್
ಹೊಸಬ್ರನ್ನ
ಹ್ಞೂ ಸರ್,
ಮಾಡಿದ್ರೆ
ತಗೊಂಡಾರ ಸರ್. ಒಂದೊಂದು ಲಕ್ಷ ಕಟ್ಟಿದಾರೆ ಸರ್,
ಹೊಸಬ್ರು ಅಂತ.
50,000ರಿಂದ 70,000 ರೂಪಾಯಿ ದುಡ್ಡು
ಒಂದೊಂದು ಲಕ್ಷ.
ಹ್ಞೂ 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 ಸರ್.
ಬರ್ತದೆ, ಲಕ್ಷದವರೆಗೂ ದುಡ್ಡು ಕಲೆಕ್ಷನ್ ಮಾಡ್ಬೋದು ಅಂತ.
ಹ್ಞೂ ಹ್ಞೂ ಸರ್. ಆಮೇಲೆ
ವೀಕ್ಷಕರೇ ನೋಡಿ, ಎಂಥ ಹೀನಾಯ ವ್ಯಕ್ತಿ ಇರಬೇಕು. ಒಂದು ಬಡವರ ರಕ್ತವನ್ನು ಹೀರಿ ಬಡವರು 30 ವರ್ಷ ಕೆಲಸ ಮಾಡಿರೋ ಹೆಣ್ಮಕ್ಳು ಹಾಗೂ ಕರೋನಾ ಟೈಮಲ್ಲಿ 3 ವರ್ಷ ಕರ್ನಾಟಕಕ್ಕೆ ಸರ್ವಿಸ್ ಕೊಟ್ಟಿರುವಂತಹ ಗ್ರೂಪ್ ಡಿ ಹೆಣ್ಣು ಮಕ್ಕಳನ್ನು ತೆಗೆದಾಕೋದು, ಆ ಜಾಗಕ್ಕೆ ಹೊಸ ರಿಕ್ರೂಟ್ಮೆಂಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಭ್ರಷ್ಟಾಚಾರ ಮಾಡೋದಕ್ಕೋಸ್ಕರನೇ ಈ ರೀತಿ ಹೆಣ್ಮಕ್ಳನ್ನ ತೆಗೆದಾಕ್ತಿದ್ದಾರಲ್ಲ ಮಾನ್ಯ ಆರೋಗ್ಯ ಸಚಿವರೇ ದಿನೇಶ್ ಗುಂಡೂರಾವ್ ಅವರೇ, ಇದೆಲ್ಲ ನಿಜವಾಗ್ಲೂ ನೀವು ಗಮನಿಸ್ತೀರಾ? ಒಂದು ಆರೋಗ್ಯ ಇಲಾಖೆಯಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ. ಯಾರಾದರೂ ಒಬ್ಬರು ತತ್ಕೊಲೆ ಮಾಡಿಕೊಂಡ್ರೆ, ಯಾರಾದರೂ ಒಬ್ಬರು ಆತ್ಮಹತ್ಯೆ ಮಾಡಿಕೊಂಡ್ರೆ ನೀವು ನೇರ ಜವಾಬ್ದಾರಿ ಅಂತ ಅನ್ಸಲ್ವಾ ನಿಮಗೆ? ಈ ಹೆಣ್ಮಕ್ಳು ಇಷ್ಟು ಗೋಳಾಡ್ತಾ ಇದ್ದಾರೆ, ಇಷ್ಟು ಕಣ್ಣೀರಾಗ್ತಾ ಇದ್ದಾರೆ ಅಂತ ಅಂದರೆ ಯಾಕಪ್ಪ ಇದು ಪ್ರಸಾರ ಆಗ್ತಾನೆ ಇದೆ? ಕಳೆದ 15 ದಿನದಿಂದ ದಿನಾ ಬೆಳಗ್ಗೆ ಒಂದು ಜಿಲ್ಲಾಸ್ಪತ್ರೆಯ ಕರ್ಮಕಾಂಡಗಳನ್ನು ಆಚೆ ಆಗ್ತಾ ಇದ್ದಾರೆ, ಏನಾಗ್ತಿದೆ ಅಂತ ಬಂದು ಕೇಳುವಂತಹ ಸಂಯಮ ಅಧಿಕಾರಿಗಳಿಗಾಗಲಿ ಆಯುಕ್ತರಿಗಾಗಲಿ ಇಲ್ವಾ? ಇಷ್ಟು ಓಪನ್ ಭ್ರಷ್ಟಾಚಾರನ ಅಂದರೆ ಇವರು ಸಾಕ್ಷಿ ಹೇಳದೆ ಇಲ್ಲದೆ ಬೇರೆ ಇನ್ಯಾವ ಸಾಕ್ಷಿಯನ್ನ ತಂದು ನಿಮ್ಮ ಕಣ್ಮುಂದೆ ಇಡಬೇಕು ನಾವು? ಇಲ್ಲಮ್ಮ, ನಿಜವಾಗ್ಲೂ ಅದು ಅನ್ಯಾಯ. ನಾವು ಇದನ್ನು
ಸರ್
ಭಾಳ ಅನ್ಯಾಯ ಆಗೈತೆ.
ಇಷ್ಟೆಲ್ಲ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಅಲ್ಲ ಸರ್, ನಾವು ECG ಮಾಡಿಸ್ಕೊಂಬರ್ರಿ ಅಂತ ಅಲ್ಲಿ ಏನು ಹೇಳ್ಯಾರ ಗೊತ್ತಾ? ಆರ್ಎಮ್ಮರ್ ಮೇಟ್ರನ್ ಅವ್ರಿಗೆ ಹಂಗೆ ಮಾಡಬೇಡ, ದುಡ್ಡು ಇಸ್ಕೊಂಡು ಮಾಡಿರಿ ಅವ್ರಿಗೆ. ಮತ್ತು ಅವ್ರ ಅಕೌಂಟಿಗೆ 200 ರೂಪಾಯಿ ಹಾಕ್ಬೇಕು ನಾಗರಾಜ್ ಸರ್ ಅಕೌಂಟ್. ಎಲ್ಲ ಮಾಡಿಸಿದ್ವಿ ಸರ್ ನಾವು. ಸರ್ ECG ಮಾಡ್ಸೋಕೆ ಹೋದ್ವಿ, ಎಲ್ಲ ಮಾಡಿಸ್ಕೊಂಬರ್ರಿ ನಿಮ್ಮನ್ನು ಅಂದರು.
ಹ್ಞೂ
ಅಲ್ಲಿ ECG ಮಾಡ್ಸೋಕೆ ಹೋದರೆ 300 ರೂಪಾಯಿ ಬರ್ದಿರೋ 30 ರೂಪಾಯಿ ಕಟ್ಟಬೇಕು ಅಂದರು. ಕಟ್ಟಿ ಆ ಬಿಲ್ ತೊಗೊಂಬಂದ್ವಿ.
ಹ್ಞೂ
ಆಮೇಲೆ ಬಾಪೂಜಿಗೆ ಹೋಗ್ರಿ ಅಂದರು. ಅಲ್ಲಿ 100 ರೂಪಾಯಿ ಕಟ್ಟಿ ಆ ಬಿಲ್ ತೊಗೊಂಬಂದ್ವಿ.
ಹ್ಞೂ
ತೊಗೊಂಬಂದಾದ್ಮೇಲೆ ಆಮೇಲೆ ಅವ್ರ ಅಕೌಂಟಿಗೆ 200 ರೂಪಾಯಿ ನಾವು ಹಾಕ್ಬೇಕು, ನಮ್ಮ ದುಡ್ಡು ಅವ್ರ ಅಕೌಂಟಿಗೆ ಹಾಕ್ಬೇಕು.
ಹ್ಞೂ
ಹ್ಞೂ ಸರ್, ಅದೆಲ್ಲ ಮಾಡಿದ್ದೀವಿ ನಾವು ಸರ್.
ಆಮೇಲೆ ಬೇರೆ?
ಹ್ಞೂ, ಬೇರೆ ಆಗಿದ ಮೇಲೆ ಅವ್ರು ಯಾರಿಗೂ ಫ್ರೀ ಮಾಡೋಕೆ ಹೋಗಬೇಡ, ಎಲ್ಲ ದುಡ್ಡು ಇಸ್ಕೊಂಡು ದುಡ್ಡು ಇಸ್ಕೊಂಡು ಮಾಡಿರಿ ಅಂತೇಳಿ ಮೆಟ್ರನ್ನು ಆರಮ್ಮ ಇವರು ನಾವು DSC, ಆಮೇಲೆ ಇವರು ಮೆಟ್ರನ್ನು, ಇವ್ರು ಆರಮ್ಮರು ಅಷ್ಟ್ರು ಅವ್ರ ಹತ್ರ ಫ್ರೀ ಯಾರಿಗೆ ಮಾಡೋಕೆ ಹೋಗ್ಬೇಡ, ಏನಾರ ಮಾಡಲಿ ಅವರೆಲ್ಲ ದುಡ್ಡು ಇಸ್ಕೊಂಡೆ ನೀವು ಮಾಡು.
ಹ್ಞೂ ಹಾಂ ಹ್ಞೂ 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 ಕೇಳೋಕ್ಕಾಗಲ್ವ ಹೋಗಿ, ಏ ಯಾಕಪ್ಪ ಏನೋ ಹಿಂಗೆ ಮಾಡ್ತೀರಿ, ಅನ್ಯಾಯ ಮಾಡ್ತೀರಲ್ರೋ ಅಂತ?
ಸರ್ ಈಗ ಸರ್ ನಮ್ಮ
ಕೇಳಿದ್ವಿ ಸರ್, ಕೇಳಿದ್ರೆ ಅವ್ರು ಏನಂತ ಒಂದು ಉತ್ತರ ಕೊಡಲ್ಲ
ಹ್ಞೂ
ಕೇಳಿದರೆ ನಮ್ಗೆ ಕಿಡಿಸ್ತಾರಪ್ಪ,
ನಮ್ಗೆ.
ಅವ್ರು ಹೇಳ್ತಾರಂತೆ.
ನಾವು ಕೇಳಲ್ಲ.
ಹಾಂ,
ನಾವು ಎಲ್ಲರೂ ನಾವು ಕೇಳಕ್ಕೆ ಹೋದ್ರೆ ನಮ್ಮ ಕೆಲಸದಿಂದ ಬಿಡ್ತೀವಿ, ನೀವೇನೇ ಬಿಡ್ರಿ, ನಾವು ಬಿಡಲ್ಲ, ಹೋಲ್ ಬಿಡು ತಿನ್ನಲಿ ಎಲ್ಲರೂ ಹಂಗೆ.
ಹೌದಾ? ಅವ್ರು ತಿಂದ್ರು ತಿನ್ನಲಿ, ನನಗೆ ಕೆಲಸ ಇಂಪಾರ್ಟೆಂಟು, ಕೆಲಸದಲ್ಲಿ ಇರಬೇಕು ಅಂತ.
ಹ್ಞೂ ಹಂಗೆ. ಹ್ಞೂ ಹ್ಞೂ ಕೆಲಸ ಮಾಡ್ತೀವಿ ಅಂತಾರೆ.
ಅಂದರೆ 200 ಜನ ಮೂಕರಾಗಿ ಆ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತವ್ರ?
ಹ್ಞೂ ಹ್ಞೂ ಹ್ಞೂ
ಬಾಯಿಗೆ ಬಟ್ಟೆ ಹೊಲ್ಕೊಂಡು
ಎಕ್ಸ್ರೇ ತಗೋಕ್ಕಾಗ ದುಡ್ಡು ಇಸ್ಕೊಂಡ್ರೆ ನೀವು ಮಾಡ್ರಿ, ಹಂಗ ಮಾಡಬೇಡ್ರಿ ಅವ್ರಿಗೆ ಅಂತ ಹೇಳಿದಾರೆ ನಾಗರಾಜ್ ಸರ್.
ಯಾರಿಗೆ ಹಂಗೆ ಮಾಡಬೇಡಿ?
ಈಗ ನಾವೆಲ್ಲ ಮಾಡ್ಸಕ್ಕೆ ಹೇಳಿದ್ರಲ್ಲ ಸರ್, ಫ್ರೀ ಆಕತ್ತ ರೇಷನ್ ಕಾರ್ಡ್ ಇದೆ ಫ್ರೀ ಆಕತ್ತ ಅಂದ್ರೆ ಅವ್ರಿಗೆ ಫ್ರೀ ಮಾಡಕ್ ಹೋಗ್ಬೇಡ್ರಿ, ರೇಷನ್ ಕಾರ್ಡು ತೋರಿಸ್ಬೇಡಿ ಅನ್ಬೇಡ, ದುಡ್ಡು ಕಟ್ಟಿಸ್ಕೊಂಡು ಅವ್ರಿಗೆ ಮಾಡ್ರಿ.
ನೀವು ಯಾಕೆ ಅಲ್ಲೇ ಕುಂತ್ಕೊಂಡು ನಾನು ನೋಡಪ್ಪ ಸರ್ಕಾರ ಹೇಳ್ತಿದೆ ರೇಷನ್ ಕಾರ್ಡ್ ಇದ್ರೆ 10 ರೂಪಾಯಿ ಕಟ್ಟಿದ್ರೆ ನನಗೆಲ್ಲ ಮಾಡ್ಕೊಡ್ಬೇಕು, ಯಾಕೆ ಮಾಡ್ಕೊಡಕ್ಕಲ್ಲ ಅಂತ ಕೇಳಬೇಕು.
ನನಗೆ ಆರಾಮಿದ್ದಿಲ್ಲ ಸರ್, ಅಡ್ಮಿಟ್ ಆಗಿತ್ತು ಸರ್, ಹುಷಾರಿದ್ದಿಲ್ಲ, ಚಳಿ ಜ್ವರ ಬಂದದ್ದು. ಚಳಿ ಜ್ವರ ಬಂದ್ರೆ ನನಗೆ ಚಳಿ ಜ್ವರ ಬಂದು ಸರ್, ಚಳಿ ಜ್ವರ ಬಂದಗಳಿಗೆ ನಾನೇನು ಮಾಡಿದೆ, ಅಡ್ಮಿಟ್ ಮಾಡಿದ್ರು. ಭಾಳ ಸುಸ್ತಾಗೈತಿ ಅಮ್ಮಂದು ಬಾಟ್ಲಿ ಹಾಕಿದ್ರು, ಚೆನ್ನಾಗತ್ತೆ, ಬ್ಲಡ್ ಡ್ರಾ ಮಾಡಿದ್ರು. ಅದಕ್ಕೆ ದುಡ್ಡು ಕಟ್ಬೇಕ್ರಮ್ಮ ಅಂದು ಹೋಗಿ ಕಟ್ಟಿ ಬಂದೀವಿ ರೊಕ್ಕನ. 230 ರೂಪಾಯಿ ರೊಕ್ಕ ಕಟ್ಟಿ ಬಂದ್ವಿ. 230 ರೂಪಾಯಿ ಕಟ್ಟಿ ಬಂದೆ. ಆಮೇಲೆ ECG ಅನ್ನೆಲ್ಲ ಮಾಡಿಸ್ಬೇಕಂದ್ರು, ECG ಮಾಡಿಸಿದ್ವಿ, ಅದಕ್ಕೆ 30 ರೂಪಾಯಿ ಕಟ್ಸ್ಕೊಂಡ್ರು. ಆಮೇಲೆ ಇದನ್ನ ಹಾಕ್ಸಕ್ಕೆ ಬಿಲ್ ಕಟ್ಸಕ್ಕೆ ಸರ್ ನಾನು ಅಡ್ಮಿಟ್ ಆಗಿ ಡಿಸ್ಚಾರ್ಜ್ ಆಗಿ ಕೊಟ್ಟಕ್ಕೆ 550 ರೂಪಾಯಿ ರೊಕ್ಕ ಕಟ್ಸ್ಕೊಂಡ್ರು ಸರ್ ನನ್ನ ಹತ್ರ.
ಓಹೋ,
ನನ್ನ ಹತ್ರ ಸರ್. ನನ್ನ ಕೆಲಸಗಾರ ಅಂದ್ರೆ ಬೆಲೆ ಇಲ್ಲ ಸರ್ ಇಲ್ಲಿ.
ಸರ್ಕಾರಕ್ಕೆ ಕಟ್ಟಿಸಿತ್ತು.
ಹ್ಞೂ ಸರ್.
ಅದು ನೀವು ಕಾರ್ಡ್ ಕೊಟ್ಟರೆ ಅಥವಾ ಯೋಜನೆ ಕಾರ್ಡ್ ಮಾಡಿಸಿದ್ರೆ ಫ್ರೀ ಅಲ್ವಾ?
ಇಲ್ಲ ಸರ್, ಅಲ್ಲಿ ಯಾವ್ದಕ್ಕೆ ಫ್ರೀ ಇಲ್ಲ ನಿಮಗೆ ಸರ್, ಎಲ್ಲ ದುಡ್ಡು.
ಸರ್ಕಾರದಲ್ಲಿ ಫ್ರೀಯಾಗಿ ಮಾಡ್ಬೇಕಾ ಬೇಡವಾ ಸರೋಜಮ್ಮ?
ಮಾಡ್ಬೇಕು ಸರ್.
ಮಾಡ್ಬೇಕಾ? ಸೊ ಮಾಡಬೇಕು, ಮಾಡ್ತಿಲ್ಲ.
ಇಲ್ಲ ಸರ್, ಮಾಡಲ್ಲ.
ಅದರಲ್ಲೂ ನೀವು ಏನೋ ಹೋಗ್ಬಿಟ್ರೆ ಕಳ್ಳರು, ಕದೀಮ್ರು, ರಾಕ್ಷಸರು ಇವ್ರು ಬಂದ್ರು ಇವ್ರಿಗೆ
ಗುಟ್ಲೆ ಗೂಳಿ ಬರ್ತಾವಲ್ಲ ಸರ್, ದನಿನ್ ದಡ್ಡಿ ಹಂಗ ಹಿಂದನೆ ಎಲ್ಲರೂ ಬಂದ್ಬಿಡ್ತಾರೆ. ನಮ್ಮಿಂದನ ಕಾವಲ್ಗಾರು, ಪೊಲೀಸರು ಕಾವಲ್ಗಾರು ಇರ್ತಾರಲ್ಲ ಸರ್, ಆ ಸೇಮ್.
ಯಾಕಂಗೆ?
ಏ ಇದು ಹೇಳ್ತಾರಲ್ಲ ಹೋಗಿ
ಹಾಂ
ಮಾಡ್ತಾರಲ್ಲ.
ಏನಾಯ್ತು ಗೌರಮ್ಮವ್ರೆ?
ಕೆಲಸದಿಂದ ನಿಂದಿರಿಸಿದಾರೆ ಸರ್. ನಮಗೆ 63 ಅಂತ ಹೇಳಿ ಡೆಂಟಲಿಂದ ಹೇಳಿಕೆ ಕೊಟ್ಟಿದ್ದಾನೆ ಅವನು. 63 ಆಗೈತೆ, ಅವ್ರು ಕೆಲಸ ಮಾಡಕ್ ಆಗ್ತಿಲ್ಲ.
ಯಾರಿಗೆ ಹೇಳಿಕೆ ಕೊಟ್ಟವ್ರೆ?
ಡೆಂಟಲ್ನಾಗ ಇರ್ತಾರೆ ಸರ್.
ಡೆಂಟಲ್ ಅವರು ನಿಮ್ಗೆ ಹೆಂಗೆ ಹೇಳಿಕೆ ಕೊಡ್ತಾರೆ? ನಿನ್ನ ವಯಸ್ಸಿನ ಡೆಂಟಲ್ ಅವರೇ ಸಿದ್ದಪ್ಪ ಬರೆಯೋದಕ್ಕೆ ಹೆಂಗಮ್ಮ ಸಾಧ್ಯ?
ಅದು ಅವರು ಅಲ್ಲಿಂದ ನೋಡ್ತಾರಂತ ಸರ್. ಅದನ್ನ ಅಲ್ಲಿಂದ ನೋಡಿ, ಇಲ್ಲಮ್ಮ ನಿಂದು ಅಲ್ಲೇ ನಿಂದು 63 ಆಗಿದೆ, ನಿಂದು ಕೆಲಸ ಮಾಡೋಕ್ಕಾಗಲ್ಲ ಮತ್ತು ಸರ್ ಹೇಳಿದಾರ ಮತ್ತಂದು ಕೂಡಲೇ ಸೂಪರ್ಡೆಂಟು, ಮೇಟ್ರನು, RM ಅವರು, ಸ್ಟ್ಯಾಂಡರ್ಡ್ ಇಡೋ ಮಂಜಣ್ಣ.
ಮತ್ತೆ ಹಲ್ಲು ನೋಡ್ಬಿಟ್ಟೆ ಆಧಾರ್ ಕಾರ್ಡ್ ಕೊಟ್ರೆ ಒಳ್ಳೇದಲ್ವಾ? ಎಲ್ಲ ಆಧಾರ್ ಸೆಂಟ್ರಲ್ಲಿ ಈ ಹಲ್ ಡಾಕ್ಟರ್ ಸಿದ್ದಪ್ಪನ ಕರ್ಕೊಂಡೋಗಿ ಕುಂಡಿಸ್ಬಿಡೋದು, ಎಲ್ಲರೂ ಅಲ್ಲಿ ಚೆಕ್ ಮಾಡೋ ಏಜ್ ಬರಿ, ಅಲ್ಲಿ ಚೆಕ್ ಮಾಡು ಏಜ್ ಬರಿ, ಒಳ್ಳೇದಲ್ವಾ ಇದು?
ಮಾಡಿಸಿದಾರೆ ಸರ್.
ಸರ್ ಬಾಬೂಜಿಗೆ ಅಲ್ಲಿ ಎಕ್ಸ್ರೇ ಹೊಡ್ಸ್ಕೊಂಬರಕ್ಕಂತ ಹೇಳಿದ್ರು ಸರ್. ಅವ್ನು ಏನು ಮಾಡಿದಾನ, ಇಲ್ಲಿ ಹೊಡ್ಸ್ಬೇಡ್ರಿ ಬಾಬೂಜಿಗೆ ಹೋಗ್ರಿ, ಬಾಬೂಜಿ ಕರ್ಕೊಂಡು ಹೋದ್ರು ಸರ್. ಅಲ್ಲಿ ಏನು ಕಟ್ಸ್ಕೊಂಡ್ರು ಸರ್, 1600 ರೂಪಾಯಿ ರೊಕ್ಕ ಕಟ್ಸ್ಕೊಂಡ್ರು ಸರ್ ಅಲ್ಲಿಂದ. 1600 ರೂಪಾಯಿ ಕಟ್ ನಾನು ತಗೊಂಡೋಗಿ ನಿನ್ಗೆ ಏಜ್ ಆಗೈತೆ ಅಂತಂದು ಹೇಳಿ ಆಧಾರ್ ಕಾರ್ಡ್ ಕೊಟ್ಟರು ನಾವು ನಂಬಲ್ಲ ಸರ್. ಆಧಾರ್ ಕಾರ್ಡ್ ನಿನ್ಗೆ ವಯಸ್ಸಾಗೈತೆ ಅಂತಂದೇಳಿ ನಾನು ಬರ್ಕಂದ.
ಸೊ ಇವಾಗ ನಿಮ್ಮನ್ನೆಲ್ಲ ತೆಗ್ದಾಕಿರೋದು ಈ ಹಲ್ಲಿನ ಆಧಾರದ ಮೇಲೆ.
ಇದು ತುಂಬ ವಿಶೇಷವಾದ ಪ್ರಕರಣ ಬಿಡಿ. ಅಲ್ಲನ್ನ ಚೆಕ್ ಮಾಡಿಬಿಟ್ಟು ಏಜ್ ಹೇಳೋ ಕಾಲ ಇದೆ. ನಾವು ನೋಡಿದ್ದೀವಿ, ಸತ್ತವ್ರಿಗೆ ಇನ್ನು ತಗೊಂಡೋಗ್ಬಿಟ್ಟು ಚೆಕ್ ಮಾಡಿ ಹೇಳ್ತಾರೆ ಎಷ್ಟು ಅಪ್ರಾಕ್ಸಿಮೇಟ್ ವಯಸ್ಸು ಯಾವಾಗ ಇರ್ಬೋದು ಅಂತ. ಹಂಗಂತೇಳಿ ಬದುಕಿದ್ದವ್ರಿಗೆ ಅಲ್ಲಿ ಚೆಕ್ ಮಾಡಿಬಿಟ್ಟು ಆಧಾರ್ ಕಾರ್ಡಲ್ಲಿ ಎಂಟ್ರಿ ಮಾಡೋದು ನನಗೆ ಗೊತ್ತಿರಲಿಲ್ಲ. ಸರಿ, ಆಯಿತು.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.